ನಮ್ಮ d k suresh ಅಣ್ಣವ್ರನ್ನ ಅತಿ ಹೆಚ್ಚಿನ ಬಹುಮತಗಳ ಅಂತರದಿಂದ ಈ ಸರ್ತಿ ಗೆಲ್ಲಿಸ್ಕೊಂಡು ಬರುವಂಥ ಆಶೀರ್ವಾದ ನಮ್ಮ ಚಂಪಕಧಾಮ ಸ್ವಾಮಿ ಮಾಡಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಈ ವ್ರತಾಚರಣೆ ಕೂಡ ಅವ್ರಿಗೋಸ್ಕರನೇ ಪೂಜೆ ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ಬಹಳ ಹೆಚ್ಚಿನ ಮತಗಳ ಅಂತರದಿಂದ ಈ ಸರ್ತಿ ಗೆದ್ದು ಬರ್ತಾರೆ. ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಅನ್ನದಾನವನ್ನು ಮಾಡ್ತೀವಲ್ಲಿ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಮತ್ತು ಶ್ರೀ ಚಂಪಕಧಾಮ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರಿಗೂ ನಮ್ಮ ಕಡೆಯಿಂದ ಆಹ್ವಾನ ಕೂಡ ಮಾಡ್ತಾ ಇದ್ದೀವಿ. ಏನು ಈ ಸರ್ತಿ ಚಂಪಕಧಾಮ ಸ್ವಾಮಿ ದೇ ಜಾತ್ರೆಗೆ ವಿಶೇಷ ಏನು ಅಂತಂದರೆ, ಈ ಸರ್ತಿ ನಮ್ಮ ಸಂಸದರಾದಂಥ d k suresh ಅಣ್ಣವರ ನಿನ್ನೆ ನಾಮಿನೇಷನ್ ಹಾಕಿದ್ದಾರೆ. ನೀವು ನೋಡಿರ್ತೀರ ಮಾಧ್ಯಮಗಳಲ್ಲಿ ಲಕ್ಷಾಂತರ ಜನ ನಾಮಿನೇಷನ್ ಮಾಡೋ ಟೈಮಲ್ಲಿ ಸೇರಿದರು. ಇವ ಈ ಸರ್ತಿ ನಾವು ಚಂಪಕಧಾಮ ಸ್ವಾಮಿ ಇಲ್ಲಿ ನಾವು ಕೇಳ್ಕೊಳ್ಳೋದೇನು ಅಂತಂದರೆ, ನಮ್ಮ d k suresh ಅಣ್ಣವ್ರನ್ನ ಅತಿ ಹೆಚ್ಚಿನ ಬಹುಮತಗಳ ಅಂತರದಿಂದ ಈ ಸರ್ತಿ ಗೆಲ್ಲಿಸ್ಕೊಂಡು ಬರುವಂಥ ಆಶೀರ್ವಾದ ನಮ್ಮ ಚಂಪಕಧಾಮ ಸ್ವಾಮಿ ಮಾಡಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಈ ವ್ರತಾಚರಣೆ ಕೂಡ ಅವ್ರಿಗೋಸ್ಕರನೇ ನಮ್ಮ ಸಾಹೇಬ್ರು ಗೆಲ್ಲಿ ಅಂತಲೇ ಈ ಪೂಜೆ ಕೂಡ ನಾವು ಇವತ್ತು ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಸಂಸದರು ಬಹಳ ಹೆಚ್ಚಿನ ಮತಗಳ ಅಂತರದಿಂದ ಈ ಸರ್ತಿ ಗೆದ್ದು ಬರ್ತಾರೆ.
ಈ ಜಾತ್ರೆ ಎಷ್ಟು ದಿವಸ ಇರುತ್ತೆ ಮತ್ತು ಇವತ್ತು ನಾಳೆ ವಿಶೇಷ?
ಸರ್, ಇದು ಬನ್ನೇರುಘಟ್ಟ ಜಾತ್ರೆ ತೇರು ಬಂದು ನಾಳೆ ಮೂವತ್ತನೇ ತಾರೀಕು. ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಸುತ್ತಮುತ್ತ ಇರುವಂಥ ಗ್ರಾಮಗಳಲ್ಲಿ ತಂಬಿಟ್ಟನ ಆರತಿ ಮಾಡ್ತಾರೆ. ಬೆಳಗ್ಗೆ ಒಂದು ಅಮ್ಮನ ಸಾಗಾಕೋ ಕಾರ್ಯಕ್ರಮ ಅಂತ ಇರುತ್ತೆ. ಒಂದು ರಾಗಿ ಗಂಜಿ ಮಾಡಿ, ಅಂಬಲಿ ಮಾಡಿ, ಮೊಸರನ್ನ ಮಾಡಿ, ತಾಯಿಗೆ ನೈವೇದ್ಯ ಮಾಡಿ, ಊರಿಂದ ಕೆರೆಯವರೆಗೂ ಅದನ್ನು ಸಾಗಿಸ್ಕೊಂಡು ಹೋಗೋದು ಅಂತ. ಯಾಕೆ ಅಂತಂದರೆ ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಬರದೇ ಇರಲಿ, ಅಮ್ಮ ಆಗದೇ ಇರಲಿ, ಊರು ಸುಭಿಕ್ಷವಾಗಿ ತಂಪಾಗಿರಲಿ, ಮಳೆ ಬೆಳೆ ಎಲ್ಲ ಆಗಿ ನಮ್ಮ ಗ್ರಾಮ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶಕ್ಕೆ ಗ್ರಾಮ ದೇವತೆಗೆ ತಂಬಿಟ್ಟಿನ ಆರತಿ ಮಾಡ್ತೀವಿ. ಜೊತೆಗೆ ಇಲ್ಲಿ ಏನು ಚಂಪಕಧಾಮ ಸ್ವಾಮಿ ದೇವಸ್ಥಾನದಲ್ಲಿ ರಥ ಆಗುತ್ತೆ, ರಥೋತ್ಸವ ಆಗುತ್ತೆ, ಅದು ಬೇಗಹಳ್ಳಿಲಿ ಬಹಳ ವಿಜೃಂಭಣೆಯಿಂದ ಆಗುತ್ತೆ. ಯಾಕೆ ಅಂತಂದರೆ ಚಂಪಕಧಾಮ ಸ್ವಾಮಿ ದೇವಸ್ಥಾನದಿಂದ ಬೇಗಹಳ್ಳಿಯವರೆಗೂ ನಮ್ಮ ಬೆಂಗಳೂರಲ್ಲಿ ಸುಮಾರು ಕಡೆ ನಮ್ಮ ತಮಿಳು ಭಕ್ತಾದಿಗಳು ಜಾಸ್ತಿ ಅವರು, ಮತ್ತು ನಮ್ಮ ಟ್ರಾನ್ಸ್ಜೆಂಡರ್ಸ್ದು ತುಂಬ ಭಕ್ತಾದಿಗಳು ಪಿಳೆಕಮ್ಮನಿಗೆ. ಬನ್ನೇರುಘಟ್ಟದಿಂದ ಬೇಗಹಳ್ಳಿವರೆಗೂ ಕಾಲ್ನಡಿಗೆಯಲ್ಲಿ ಅವರು ಒಂದು ಸಂಕಲ್ಪ ಮಾಡಿಕೊಂಡು ಈ ವರ್ಷ ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೆ ಬರೋ ವರ್ಷದಷ್ಟೊತ್ತಿಗೆ ಅದು ನೆರವೇರಿರುತ್ತೆ ಅಂತ ಅಂದ್ಬಿಟ್ಟು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಇಲ್ಲಿ ಬನ್ನೇರುಘಟ್ಟ ಸುತ್ತಮುತ್ತ ಗ್ರಾಮಸ್ಥರೇ ಅಲ್ಲ, ಬಹಳ ಊರುಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲನೂ ನಮ್ಮ ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿ ರಥೋತ್ಸವಕ್ಕೆ ಬರ್ತಾರೆ. ಹಾಗಾಗಿ ಮಾರ್ಚಲ್ಲಿ ಬನ್ನೇರುಘಟ್ಟ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ಮತ್ತು ವಿಶೇಷ ಕೂಡ.
ನಾಳೆ ಎಲ್ಲ ಕಡೆ ಅನ್ನದಾನ ಕೂಡ ಮಾಡ್ತಾರೆ.
ಹೌದು ಹೌದು, ಈಗಾಗಲೇ ಅದಕ್ಕೆ ಏನೇನು ಮಾ ಏರ್ಪಾಟುಗಳು ಬೇಕೋ ಎಲ್ಲನೂ ಮಾಡ್ಕೊಂಡಿದ್ದೀವಿ. ಇವತ್ತು ಸಂಜೆಯಿಂದನೇ ಶುರುವಾಗುತ್ತೆ ಅನ್ನದಾನ. ಸುಮಾರು ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಅನ್ನದಾನದಲ್ಲಿ ಭಾಗಿಯಾಗ್ತಾರೆ. ನಮ್ಮ ನಾಯಕರುಗಳು ಅದರಲ್ಲಿ ಶ್ರೀಯುತ ಅಚ್ಯುತ್ ರಾಜ್ ಅವರಾಗಿರ್ಬೋದು, ನರೇಂದ್ರ ಬಾಬು ಅವರಾಗಿರ್ಬೋದು, ಹಾಗೆಯೇ ಡಿ ಕೆ ವಿನೋದಣ್ಣವರಾಗಿರ್ಬೋದು, ಹೆಸರುಗಳು ಹೇಳ್ತಾ ಹೋದರೆ ಭಾಳಷ್ಟು ಜನ ಇದ್ದಾರೆ. ನಾವೆಲ್ಲರೂ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಅನ್ನದಾನವನ್ನು ಮಾಡ್ತೀವಲ್ಲಿ. ಈ ಸರ್ತಿ ವಿಶೇಷವಾಗಿ ನಮ್ಮ ಸಾಹೇಬ್ರು ಎಲೆಕ್ಷನ್ ಇರೋದ್ರಿಂದ ಇನ್ನೂ ಹೆಚ್ಚಿನ ಮುತುವರ್ಜಿಯಿಂದ, ಜವಾಬ್ದಾರಿಯಿಂದ ನಮ್ಮ ಕೆಲಸಗಳನ್ನ ನಾವು ಮಾಡ್ತೀವಿ.
ಎಷ್ಟು ಎಷ್ಟು ಲೀಡಲ್ಲಿ ಗೆಲ್ಬೋದು ಮೇಡಮ್ d k suresh ಅವರು ಈ ಬಾರಿ?
ಸರ್, ಈಗೇನು ಆಪೋಸಿಟ್ ಕ್ಯಾಂಡಿಡೇಟ್ ಅವರು ಮಂಜುನಾಥ್ ಅವರು, ಪಾಪ ಅವರು ಕೂಡ ಒಳ್ಳೆ ಮನುಷ್ಯರಿದ್ದಾರೆ. ಜಯದೇವ ಹಾಸ್ಪಿಟಲ್ಲಿ ಬಹಳಷ್ಟು ಬಡವರಿಗೆ ಸೇವೆ ಮಾಡಿದ್ದಾರೆ. ಬಟ್ ಅವ್ರನ್ನ ಈ ಕ್ಷೇತ್ರಕ್ಕೆ ತಗೊಂಡು ಬರಬಾರ್ದಾಗಿತ್ತು. ಒಳ್ಳೆ ಮನುಷ್ಯ. ಅದಕ್ಕೆ ತಕ್ಕಂತೆ ನಮ್ಮ ಸಂಸದರು ಅಭಿವೃದ್ಧಿ ಅಧಿಕಾರರು, ಒಂದು ಪಂಚಾಯಿತಿ ಸದಸ್ಯನಿಗಿಂತ ತಳಮಟ್ಟದಲ್ಲಿ ಕೆಲಸ ಮಾಡಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತನ ಕೈಗೆ ಸಿಗ್ತಾರೆ. ಅವ್ರ ಮನೆ ಬಾಗಿಲಿಗೆ ಒಬ್ಬ ಕಾರ್ಯಕರ್ತ ಯಾವುದೇ ರೀತಿಯಾದಂಥ ಒಂದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಆತನಿಗೆ ಒಂದು ಆಸ್ಪತ್ರೆ ವಿಚಾರವಾಗಿ ಯಾವುದೇ ರೀತಿಯಾದಂಥ ತೊಂದರೆಗಳನ್ನ ತಗೊಂಡು ಅವ್ರ ಮನೆ ಬಾಗಿಲಿಗೆ ಹೋದಾಗ ಪ್ರತಿಯೊಬ್ಬರಿಗೂ ಸ್ಪಂದಿಸಿದ್ದಾರೆ. ಹಾಗಾಗಿ ನಮ್ಮ ಜನನಾಯಕ ಜನಗಳ ಮಧ್ಯೆ ಇದ್ದಾರೆ. ಎಷ್ಟು ಮತಗಳು ಅಂತ ಹೇಳೋದಕ್ಕೆ ಬರೋದಿಲ್ಲ. ಈ ಸರ್ತಿ ಯಾರು ಊಹಿಸಬಾರ್ದು, ಆ ಮಟ್ಟದಲ್ಲಿ ನಮ್ಮ ಸಾಹೇಬ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು. ಅದರಲ್ಲೂ ಎಸ್ಪೆಷಲಿ ನಾವು ಮಹಿಳೆಯರು ಮನೆ ಮನೆಗೂ ಏನು ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಯೋಜನೆಗಳಿದೆ, ಆ ಯೋಜನೆಗಳ ಫಲಾನುಭವಿಗಳು ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಕೈ ಎತ್ತು ಮುಗಿತಾ ಇದ್ದಾರೆ. ಜೊತೆಗೆ ನಮ್ಮ ಸಾಹೇಬರು ನಮ್ಮ ಕ್ಷೇತ್ರಕ್ಕೆ ಮೆಟ್ರೋ ತಗೊಂಡು ಬರ್ತಾ ಇದ್ದಾರೆ, ಕಾವೇರಿ ವಾಟರ್ ತಗೊಂಡು ಬಂದಿದ್ದಾರೆ. ಹಾಗಾಗಿ ನಾವು ಕೆಲಸ ಮಾಡುವಂಥ ನಾಯಕನ ಜೊತೆಲಿದ್ದಾಗ ನಮ್ಮ ಗ್ರಾಮ, ನಮ್ಮ ಪಂಚಾಯಿತಿ, ನಮ್ಮ ವಿಧಾನಸಭಾ ಕ್ಷೇತ್ರ, ನಮ್ಮ ಸಂಸದರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಹಾಗಾಗಿ ಮಹಿಳೆಯರು ತಮ್ಮ ಕುಟುಂಬದಲ್ಲಿ ಮಕ್ಕಳು, ಗಂಡನಿಗೆ ಎಲ್ಲರಿಗೂ ತಿಳಿ ಹೇಳಿ, ಅಕ್ಕಪಕ್ಕದವ್ರಿಗೂ ಕೂಡ ತಿಳಿ ಹೇಳಿ, ನಮ್ಮ ಸಾಹೇಬ್ರು ಏನೆಲ್ಲ ಮಾಡಿದ್ದಾರೆ ಅದನ್ನು ತಗೊಂಡೋಗಿ ನಾವು ಮನೆ ಮನೆ ಡೋರ್ ಟು ಡೋರು ನಾವು ಮತಭಿಕ್ಷೆಯನ್ನು ಯಾಚನೆ ಮಾಡ್ತೀವಿ. ನಮ್ಮ ಸಾಹೇಬ್ರನ್ನ ಯಾರು ಊಹಿಸದೇ ಇರುವಂಥ ಮತಗಳ ಅಂತರದಿಂದ ಜಯಬೇರಿ ಬಾರಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್.